ಎರಡ್ ಮಾತಿಲ್ಲ. ಇವತ್ತು ತಮಿಳ್ನಾಡು, ಆಂಧ್ರ ನಮ್ಮ ಹಳ್ಳಿಕಾರು ಬಿಡೆ, ನಮ್ ಕರ್ನಾಟಕದಲ್ಲೇ ಅಲ್ಲ ಮಹಾರಾಷ್ಟ್ರದಲ್ಲಿ ನಿಮ್ಗೆ ಇನ್ನೊಂದ್ ಹೇಳ್ಬೇಕು, ಲಕ್ಷ ಅಂತಕ್ಕಂಥ ಓರಿ ಒಂದೂವರೆ ಕೋಟಿ ಅದ್ರ ಬೆಲೆ. ಆ ಯಾರೋ ಕೇಳಿದ್ರಲ್ಲ ಎಷ್ಟು ಬೆಲೆ ಇರ್ಬೋದು ಅಂತ. ನಮ್ಮ ಕರ್ನಾಟಕದಲ್ಲಿ ಆ ಇನ್ನ ಅಷ್ಟು ಬೆಲೆ ಆಗಿಲ್ಲ. ಮಹಾರಾಷ್ಟ್ರದಲ್ಲಿ ನೀವು ಯೂಟ್ಯೂಬ್ ಅಲ್ಲಿ ಹೊಡೆದ್ರು ಬರುತ್ತೆ ಲಕ್ಷ ಅಂತಕ್ಕಂಥ ಓರಿ. ಇದೇ ನಮ್ಮ ಕೆಲ್ಮಂಗ್ಲ ಸಂತೆನಾಗ ಹದಿನೆಂಟು ಸಾವಿರ ರೂಪಾಯಿ ಅದು ಕರ ಅದು. ಇವಾಗ ದೊಡ್ಡ ಓರಿ ಬಿಡ್ರಿ ಅದು. ಅದ್ರ ಮಕ್ಕಳು ಮೊನ್ನೆ ಎಪ್ಪತ್ತೈದು ಲಕ್ಷಕ್ಕೇನೋ ಕೊಟ್ಟವ್ರೆ ರೇಸ್ಕ. ಅಂದ್ರೆ ಅವರು ನೋಡ್ರಿ, ನಾನು ಅದನ್ನ ಹೇಳೋದು, ರೇಸು ಮಾಡಿ ಅದ್ರಲ್ಲಿ ತಳಿನೂ ಮಾಡವ್ರೆ ಅವ್ರು. ನಮ್ಮ ಕಡೆಯವ್ರು ಏನ್ ಮಾಡ್ತಾವ್ರೆ, ನಮ್ದು ಬಿಟ್ಬಿಟ್ರು, ಎಲ್ಲದ್ದೋ ಹೋಗಿ ಮಹಾರಾಷ್ಟ್ರದಲ್ಲಿ ಅಲ್ಲಿ ಹೊಡೆದು ಸೋತಿರ್ತವೆ, ಅವ್ರು ಕಮ್ಮಿ ಕೊಡ್ತಾರೆ ಅನ್ನೋದು ತರೋದು, ಇಲ್ಲಿ ಹೊಡಿಯೋದು. ಅದಕ್ಕೆ ನಮ್ಮ ರೇಸಲ್ಲಿ ಗೂಳಿಗಳಿಲ್ಲ. ಗೂಳಿಗಳು ಹೋದ್ಸಲಿ ಮಾಡ್ಸಿದ್ರಿ, ಗೂಳಿ ಇಲ್ಲ. ಏನಿದ್ರು ಹಳ್ಳಿಕಾರ್ ಕಸಿ ಎತ್ತು, ಹಳ್ಳಿಕಾರ್ ಎಣ್ಣೆದಾನ ಎಲ್ಲ ಹಳ್ಳಿಕಾರೇನೆ.
ರೇಸಿಂಗ್ ಎಷ್ಟು ಜೊತೆ ಬರ್ಬೋದು ಅಂತ ಒಂದು ಅಂದಾಜಿದೆ ಅಣ್ಣ?
ಅಣ್ಣ ಹೋದ್ಸಲಿ ನೀವೇ ಕೆಲವ್ರು ಮಾಡಿದೀರಾ, ನಾವೇನೋ ಪಬ್ಲಿಸಿಟಿ ಏನೋ ಇಲ್ದಿರನೇನೆ ಐನೂರು ಚಿಲ್ಲರೆ ಜೊತೆ ಬಂದಿದ್ವು ಮೂರ್ ಕ್ಯಾಟಗರಿ ಇದ್ದ. ಈ ಸಲಿ ಬರ್ತಾವ ಇನ್ನ ಮೂರ್ ಕ್ಯಾಟಗರಿ ಮಾಡ್ಬೇಕು. ಕರುಗಳು ಸುಮಾರು ಮಾಡವ್ರೆ. ಹಳ್ಳಿಕಾರರು ಮಾತ್ರನೇ ಪ್ರವೇಶ, ಹಳ್ಳಿಕಾರ್ ಬಿಟ್ಟು ಬೇರೆ ದನಕ್ಕೂ ಪ್ರವೇಶ ಇಲ್ಲ. ಬರ್ರೆ ಹಾಕ್ದಾಗ ನೋವಾಗ್ತದೆ ನಿಜ. ಅದಾದ್ಮೇಲೆ ದಿನಾನು ಹಾಸಿಗೆ ಮೇಲೆ ಮಲ್ಕೊಂಡು ತಿನ್ನೋದು, ಅದನ್ನ ಯಾಕೆ ಗಮನಿಸಲ್ಲ ಜನ? ಏ ಇವಾಗ ನಾನು ಹೇಳೋದ್ ಕೇಳ್ರಿ, ರೇಸ್ ಮಾಡಿದಾಗ ಹೊಡಿತಾರೆ ಅನ್ನೋದು ಒಂದೇ ನೋಡಿದ್ರೆ, ಒಂದು ದಿನ ಒಂದು ಬಸಪ್ಪನ ಏಟ್ ತಿಂದಾದ್ಮೇಲೆ ಒಂದು ವರ್ಷ ಕಾಲ ತಿರ್ಗಾ ಮಲಗಿ ಆರಾಮಾಗಿ ತಿನ್ಕೊಂಡಿರ್ತಾನಲ್ಲ, ಹೌದಾ? ದಯವಿಟ್ಟು ಯೋಚನೆ ಮಾಡ್ರಿ. ಇವಾಗ ಕೆಲವೊಂದು ಧಾರ್ಮಿಕ ಇದು ಅಂತ ಬಂದವಾಗ ನಾವೇನು ಅಡ್ಡಿ ಇಲ್ಲ, ಅದು ಭಗವಂತನ ಕಾರ್ಯ ಮಾಡ್ಲಿ. ಆ ಇವಾಗ ದಸರಾ ಆನೆಗಳಿರ್ಬೋದು, ಇವಾಗ ಕೆಲವೊಂದು ದೇವಸ್ಥಾನಗಳ ಹತ್ರ ಇರ್ಬೋದು, ಅವನು ತೊಂದ್ರೆನೆ ತಾನೇ ಅಣ್ಣ. ಇವಾಗ ಝೂನಲ್ಲಿ ಇಟ್ಟಿರ್ತಾರೆ ಕೆಲವು, ಅವು ಪ್ರಿಸನರ್ ತರ ಇರ್ಬೇಕು ತಾನೆ ನಾವು, ಹೌದಾ ಇಲ್ಲ? ಎಲ್ಲೋ ಆಡ್ಕೊಂಡು ಹೊರಾಡ್ಕೊಂಡಿರೋ ಹಕ್ಕಿಗಳನ್ನ ತಕೊಂಬಂದ್ ಗೂಡಲ್ಲಿಕ್ಕಿ ಹೇಳಕ್ ಹೋದ್ರೆ ಎಲ್ಲ ಅಲ್ಲಲ್ಲೇ ಇರ್ತದೆ ಪ್ರಶ್ನೆಗಳು ಉತ್ತರಗಳು. ಏನಂದ್ರೆ ಸುಮ್ಮನೆ ಇದು ಯಾರೋ ರೈತ ಗಾಡಿನಾಗ ಹಾಕೊಂಡ್ ಹೋಗ್ತಾರೆ, ಹೋಗಿ ಅಡ್ಡ ಹಾಕೋದು, ನಾವು ಗೋ ಉಳಿಸ್ತೀರಿ ಅನ್ನೋದು, ಅವನ್ನ ಹೊಡಿಯೋದು ಬೈಯೋದು, ದಯವಿಟ್ಟು ಮಾಡ್ಬೇಡ್ರಿ ಇವೆಲ್ಲ. ದೇವ್ರು ನಿಮ್ಮನ್ನ ಒಳ್ಳೇದ್ ಮಾಡಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಅಣ್ಣ, ಒಂದು ಪಿ ಪಿ ಓರಿ ತಮಿಳ್ನಾಡಕ್ ತೆಗೆದ್ಬಿಟ್ರು, ಇದ್ರಕ್ಕ ಶಿವಮೊಗ್ಗಕ್ಕೆ ಹೋಗ್ಬೇಕಾಗಿತ್ತು, ಅದು ಶಿಕಾರಿಪುರಕ್ಕ. ಬೆಣ್ಣೆ ಸತೀಶ ಅನ್ಸುತ್ತೆ ಅವ್ರು. ಈ ವಿಡಿಯೋ ನೋಡ್ತಾ ಇದ್ರೆ ಪಾಪ ಖುಷಿ ಬೀಳ್ತಾರ ಅವ್ರು. ಅದೇನೇನೋ ಪ್ರಯತ್ನ ಮಾಡಿದೆ, ನಾನು ಅಷ್ಟು ಬ್ಯುಸಿ ಆಗೋಗಿದ್ದೆ, ಹಿಡ್ಕೊಂಡು ಹೋಗಿ ಗೋಶಾಲೆನಾಗ ಹಾಕೊಂಡು ಹಬ್ಬಕ್ಕೆ ಹೋಗ್ಬೇಕದು. ಸುಮಾರು ದುಡ್ಡು ಕೊಟ್ಟು ಹಾಕೊಂಡಿದ್ರು, ಹದಿನೈದು ಲಕ್ಷನ ಏನೋ ಓರಿ. ಬಲೆ ತೊಂದ್ರೆ ಕೊಟ್ಬಿಟ್ರಣ್ಣ. ಏನ್ ಹೇಳ್ತೀನಿ ಅಂತಂದ್ರೆ, ಒಂದು ಓರಿ ಸಾಕೋದ್ರಿಂದ ಅದ್ರದ್ದೇ ಹಿನ್ನೆಲೆ ಐತೆ, ಅವ್ರದ್ದೇ ಕಷ್ಟಗಳವೆ, ಅದನ್ನ ಯೋಚನೆ ಮಾಡ್ರಿ. ಯಾವ್ದೋ ಒಂದು ಫೋಟೋಕ್ಕೋಸ್ಕರ ಏನೋ ಒಂದು ಮಾಡ್ಬೇಕಂತ ಈಗೆಲ್ಲ ದನ ಉಳಿಸ್ತೀರಾ, ನಿಮ್ ಮನೆ ಬಾಗ್ಲುಗಳ ಕಟ್ಟಾಕೊಂಡು ಹುಲ್ಲಾಕ್ ಸಾಕ್ರಿ, ಅದು ದನ ಉಳ್ಸೋದು. ತಕೊಂಡೋಗ್ ಗೋಶಾಲೆನಾಗ ಬಿಟ್ಬಿಟ್ಟು ಆರಾಮಾಗಿ ಹೋಗಿ ಎಲ್ಲ ಊಟ ಮಾಡ್ಕೊಂಡ್ ತಿಂದ್ಬಿಟ್ಟು ಮಲ್ಗೋದಲ್ಲ ಗೋಸೇವೆ ಮಾಡೋದನ್ನೋದು. ಒಂದು ಗೋಶಾಲೆ ಕೆಪಾಸಿಟಿ ನೂರು ಇದ್ದವಾಗ ಸಾವಿರ ದನ ತಕೊಂಡೋಗ್ಬಿಟ್ರೆ ಅಲ್ಲೆಲ್ಲ ಸಾಕಕ್ ಸಾಧ್ಯ?
ಬೇರೆ ಬಿಟ್ಟಿರೋದ್ ಮಾತ್ರ ತೋರಿಸ್ತಿರಲ್ಲ, ಒಂದ್ ತಿಂಗಳು ಬಿಟ್ಕೊಂಡಿಲ್ಲ, ಎರಡ್ ತಿಂಗಳು ಬಿಟ್ಕೊಂಡು ಹೋಗಿ ವಿಡಿಯೋ ಮಾಡಿ ತೋರ್ಸ್ಲಿ ಅವಾಗ ಅದನ್ನ. ಇಲ್ಲ ಒಂದು ಬೇಕಾಗಿದ್ರೆ ನಾವೇನೆ ಅದ್ರ ಇದ್ ಮಾಡೋಣ, ಒಂದೊಂದು ಸೀಲ್ ಹಾಕ್ಬಿಡೋಣ, ಕಿವಿಗಳ ನಂಬರ್ಗಳು ಕೊಟ್ಬಿಟ್ಟು ಆ ತಿರ್ಗಾ ಅವ್ರು ತೋರ್ಸ್ಲಿ. ಎಲ್ಲಾರ್ಗೂ ಗೊತ್ತಣ್ಣ ವಾಸ್ತವ ಸತ್ಯಗಳೇನು ಅನ್ನೋದು ಎಲ್ರಿಗೂ ಗೊತ್ತು. ಏನ್ ನಾನು ಹೇಳ್ತೀನಿ ಅಂತಂದ್ರೆ ತೊಂದ್ರೆ ಮಾಡೋದ್ ಬೇಡ ಯಾರ್ಕೂನು. ಇಲ್ಲ ಬಸಪ್ಪನ್ ಮೋಸ ನಡೀತೈತಂದ್ರೆ ಅದೇನೈತ ಕಾನೂನು ರೀತಿನಾಗ ಅವ್ರು ಮಾಡ್ರಿ, ತಪ್ಪೇನಿಲ್ಲ ಅಲ್ವಾ? ಬಸಪ್ಪನ್ ಮೂಗ್ದಾರ ಹಾಕಿ ಎತ್ತನ್ ಸಾಕ್ತಾರದು ಇವತ್ತದಲ್ಲ, ಇದು ನೆನ್ನೆದಲ್ಲ, ಹೌದಾ? ರೈತನು ಬೆಳೆ ಬೆಳಿಬೇಕು ಅಂತ ಅಂದವಾಗ ಬಸಪ್ಪನ್ ಭುಜ ಕೊಡ್ತಾನಂತೆ, ನಾನಿದ್ದೀನಿ ನಿನ್ ಜೊತೆಗ್ ನಡಿ ಹೊಲ ಉತ್ತು ಬೆಳೆಯೋಣ, ಬಂದಿರೋ ಫಲ ನೀನ್ ತಿನ್ನು, ಅದ್ರಾಗಿರೋದು ಸೊಪ್ಪು ಇದು ಏನಂತೆ ಕಾಳು ಕಾಳು ನೀನ್ ತಿನ್ನು, ಕಡ್ಡಿ ನನ್ಕ್ ಹಾಕು ಅಂತ ಬಂದಿದ್ ನಮ್ಗ ಬಸಪ್ಪನು ಅಲ್ವಾ? ಭೂಲೋಕಕ್ಕೆ ಬಂದು ಭೂಲೋಕದಲ್ಲಿರೋ ಜನಕ್ಕೆ ಅನ್ನ ಹಾಕ್ಬೇಕು ಅಂತ ಬಂದಿರೋದು ಈ ಅಪ್ಪನು ಅಲ್ವಾ? ಒಳ್ಳೇದೇ ಮಾಡ್ಬೇಕು ಯಾರೇ ಆಗಲಿ. ದಯವಿಟ್ಟು ಇದೊಂದು ಮನವಿ ನನ್ಕ. ಕೆಲವೊಂದು ಸಂಘಟನೆಗಳವರು ತುಂಬಾ ಪ್ರಯತ್ನ ಪಟ್ಟು ಉಳಿಸೋ ನಿಟ್ಟಿನಲ್ಲಿ ಬಹಳ ಶ್ರಮ ಪಡ್ತಾವ್ರೆ. ಅದ್ರಲ್ಲಿ ಅವ್ರ ಹೆಸರುಗಳು ಹೇಳ್ಕೊಂಡು ಕೆಲವರು ಅವ್ರಿಗೆ ನಾನು ದೊಡ್ಡ ದೊಡ್ಡವ್ರ ಫೋನ್ ಹಾಕ್ತೀನಿ ಅಣ್ಣ, ಅಯ್ಯೋ ನಮ್ಮ ಹುಡುಗರು ಅಲ್ಲೇ ಅಲ್ಲಪ್ಪ ಅಂತಾರೆ. ಇದು ಎಲ್ಲಿ ಏನ್ ನಡೀತೈತೆ ಇದು ಅನ್ನೋದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಮಾಡ್ಬೇಡ್ರಿ, ಇದು ಬಸಪ್ಪನ ವಿಚಾರ ಎತ್ಕೊಂಡು ದಯವಿಟ್ಟು ತೊಂದ್ರೆ ಅಂತೂ ರೈತರ್ಕ ಮಾಡ್ಬೇಡ್ರಿ ಅಂತ ನಾನು ಹೇಳ್ತೀನಿ.